जय हनुमान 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 ज्ञान गुण सागर जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमत निवार सुमति के संगी। कंचन बरन विराज सुबेसा, कानन कुंडल कुंचित केसा। जय हनुमान जय हनुमान जय हनुमान जय हनुमान ज्ञान
ಹನುಮಾನ್ ಅವಾತಾರ ಹನುಮಜಯಂತಿ ವಿಶೇಷ ಕಾರ್ಯಕ್ರಮ.
हाथ वज्र और ध्वजा विराजे।
ಹೀಗೆ ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗಾರಗೊಂಡಿರುವ ದೇವಸ್ಥಾನ, ದೇವಸ್ಥಾನದಲ್ಲಿ ನಡೆಯುತ್ತಿರುವ ಯಜ್ಞ ಯಾಗಾದಿ ಹೋಮ ಹವನಗಳು, ವಿವಿಧ ಬಗೆಯ ಹೂಗಳಿಂದ ಸಿಂಗಾರಗೊಂಡಿರುವ ದೇವರು, ಸರತಿ ಸಾಲಿನಲ್ಲಿ ಬಂದು ದೇವರ ದರ್ಶನ ಪಡೆಯುತ್ತಿರುವ ಭಕ್ತಾದಿಗಳು, ಮತ್ತೊಂದೆಡೆ ದೇವರ ಪ್ರಸಾದವನ್ನು ಸವಿಯುತ್ತಿರುವ ಭಕ್ತರು. ಇಷ್ಟಕ್ಕೂ ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ವೀರಪ್ಪಲ್ಲಿ ಗ್ರಾಮದಲ್ಲಿ.
जय हनुमान ज्ञान गुण सागर जय कपीस तिहु लोक उजागर। रामदूत अतुलित
ನಿನ್ನೆ ಹನುಮ ಜಯಂತಿ, ವಾಯುಪುತ್ರ ಆಂಜನೇಯ ಜಯಂತಿಯನ್ನು ಎಲ್ಲೆಡೆ ಸಡಗರ ಸಂಭ್ರಮದಿಂದ ಭಕ್ತಿ ಭಾವಗಳಿಂದ ಆಚರಣೆ ಮಾಡುತ್ತಿದ್ದರು. ಅದೇ ರೀತಿ ಚಿಂತಾಮಣಿ ತಾಲೂಕಿನ ವೀರಪ್ಪಲ್ಲಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಹನುಮ ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡಲಾಗುತ್ತದೆ. ವಾಡಿಕೆಯಂತೆ ನಿನ್ನೆಯೂ ಸಹ ಅದ್ಧೂರಿಯಾಗಿ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಮೂರು ದಿನಗಳು ನಡೆಯುವ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಹಲವು ಕಾರ್ಯಕ್ರಮಗಳನ್ನು ನಡೆಸಿಕೊಡಲಾಗುತ್ತದೆ. ಆದ್ದರಿಂದ ದೇವಸ್ಥಾನವನ್ನು ವಿವಿಧ ಬಗೆಯ ಹೂಗಳಿಂದ ಮತ್ತು ವಿದ್ಯುತ್ ದೀಪಗಳಿಂದ ಸಿಂಗಾರಗೊಳಿಸಲಾಗಿತ್ತು.
ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ, ವೀರಪ್ಪಲ್ಲಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲಾದ ಶ್ರೀಮನ್ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿವಸ ಹನುಮ ಜಯಂತಿ ಪ್ರಯುಕ್ತ ಪ್ರಾತಃ ಕಾಲದಲ್ಲಿ ಶ್ರೀಮನ್ ಅಭಯಾಂಜನೇಯ ಸ್ಮರಣೆಯನ್ನ ಮಾಡಿಕೊಂಡು ಯಾಗಶಾಲಾ ಪ್ರವೇಶದ ಜೊತೆಗೆ ವಿಶೇಷತೆಯಾಗಿ ಗಣಪತಿ ಪೂಜೆಯೊಂದಿಗೆ ಪುಣ್ಯಾಹ ವಾಚನಗಳು, ಅದೇ ರೀತಿಯಾಗಿ ಕಲಶ ಪೂಜೆಗಳು, ಅದೇ ರೀತಿ ಸ್ವಾಮಿಗೆ ಅವರಿಗೆ ಅಭಿಷೇಕಗಳು, ಅಲಂಕಾರ ಸೇವೆ, ಬೆಣ್ಣೆ ಅಲಂಕಾರ, ಅದೇ ರೀತಿ ಹೂವಿನ ಅಲಂಕಾರ ಸೇವೆಗಳು ನೆರವೇರಿದೆ. ಅದೇ ದಿವಸ ಅದೇ ಅದೇ ತರದಲ್ಲಿ ಬಹಳ ಸಾವಿರಾರು ಜನ ಸಂಖ್ಯೆಯಲ್ಲಿ ಭಾಗವಹಿಸಿ ರಾಮಕೋಟಿ ಭಜನೆಯನ್ನು ವಿಜೃಂ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹನುಮ ಜಯಂತಿ ಪ್ರಯುಕ್ತ ಈ ದಿವಸ ಹಲವಾರು ಜನಗಳು ಸಹಿತ ಭಕ್ತಾದಿಗಳು ಹಲವಾರು ರೀತಿಯಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಬ್ರಹ್ಮ ವಿಷ್ಣು
हाथ वज्र और ध्वजा विराजे, कांधे मूंज जनेऊ।
ಇನ್ನು ಅಂಜನಿ ಸುತ ಫೌಂಡೇಶನ್ ವತಿಯಿಂದ ದೇವಸ್ಥಾನದ ಜೀರ್ಣೋದ್ಧಾರ ಮಾಡುತ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ದೇವಸ್ಥಾನ ಅಭಿವೃದ್ಧಿ ಹೊಂದುತ್ತಿದ್ದು, ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ. ಭಜನೆ, ಕೀರ್ತನೆ, ಹೋಮ, ಹವನ, ಯಜ್ಞ, ಯಾಗಾದಿಗಳು, ಬುರ್ರಕಥ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಅಲ್ಲಿ ಹಮ್ಮಿಕೊಳ್ಳಲಾಗುತ್ತೆ. ಭಕ್ತಾದಿಗಳು ಭಕ್ತಿಯಲ್ಲಿ ಮಿಂದೆದ್ದು ದೇವರ ಕೃಪೆಗೆ ಪಾತ್ರರಾದರು.
ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷ ಪುರಾತನವಾಗಿದೆ. ಅದೇ ರೀತಿಯಾಗಿ ಈ ಕ್ಷೇತ್ರದ ಮಹಿಮೆ ಯಾವ ರೀತಿಯಾಗಿದೆ ಅಂತ ಕೇಳಿದರೆ, ಸುಮಾರು ಹಳೆಯದಾದ ಪುರಾತನ ದೇವಸ್ಥಾನದ ಬಂಡೆಗಳಿಂದ ಕಟ್ಟಲ್ಪಟ್ಟಿತ್ತು. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದ ಧರ್ಮದರ್ಶಿಗಳಾದ ಆಂಜನೇಯ ರೆಡ್ಡಿ ಮತ್ತು ಅವರ ಮಗನಾಗಿರುವಂತಹ ಪ್ರದೀಪ್ ಅನ್ನುವಂಥರು ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸುಮಾರು ಎರಡು ಸಾವಿರದ ಹದಿನ ಹದಿನೇಳರಿಂದ ಪ್ರಾರಂಭಗೊಂಡಿದೆ ಈ ದೇವಸ್ಥಾನ ಪುನರ್ಚೇತನವಾಗಿ. ಅದೇ ರೀತಿ ವಿಶೇಷವಾಗಿ ಬಂದಿರುವಂಥ ಸದ್ಭಕ್ತರೆಲ್ಲರೂ ಸಹಿತ ಈ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡು ತಮ್ಮ ಕರ್ಮಾರಿಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡಿದ್ದಾರೆ. ಅದೇ ರೀತಿ ವಿಶೇಷತೆಯಾಗಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಂದಿರುವಂಥ ಸರ್ವ ಭಕ್ತಾದಿಗಳಿಗೂ ಸಹಿತ ವಿಶೇಷವಾದ ವರಗಳನ್ನು ಕೊಟ್ಟಿದ್ದಾನೆ ಭಗವಂತ. ಯಾವ ರೀತಿಯಾಗಿ ಅಂತ ಕೇಳಿದರೆ, ಇಷ್ಟಾರ್ಥಗಳನ್ನು ಅಂತ ಹೇಳಿದರೆ ಮನೆ ಇಲ್ಲದ ಇರುವಂತಹ ಭಕ್ತಾದಿಗಳನ್ನೇ ಮನೆಯನ್ನು ಈಡೇರಿಸಿಕೊಟ್ಟಿದ್ದಾನೆ. ಸಂಕಲ್ಪವನ್ನು ಮಾಡಿಕೊಂಡು ವರ್ಷದ ಒಳಗಡೆನೆ ಆ ಭಗವಂತ ಮನೆಯನ್ನು ಕಟ್ಟಿಸಿಕೊಟ್ಟಿದ್ದಾನೆ. ತದನಂತರವಾಗಿ ವಿಶೇಷವಾಗಿ ಕಲ್ಯಾಣಕವಾಗಿ ಕಲ್ಯಾಣಾರ್ಥವಾಗಿ ಮದುವೆಯಾಗದಂತೆ ಇರುವಂತಹ ಹುಡುಗರಿಗೆ ಅಥವಾ ಯುವತಿಯರಿಗೆ ಕಲ್ಯಾಣವನ್ನು ರೂಪಿಸಿಕೊಟ್ಟಿದ್ದಾನೆ ಭಗವಂತ. ಸದಾವಕಾಲ ಅಭಯ ಆಂಜನೇಯ ಸ್ವಾಮಿ ಸರ್ವರಿಗೂ ಸಹಿತ ಶುಭದಾಯಕನಾಗಿ.
जय हनुमान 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 ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमत निवार सुमति के संगी। कंचन बरन विराज सुबेसा, कानन कुंडल कुंचित केसा। जय हनुमान जय हनुमान जय हनुमान। हाथ वज्र और ध्वजा विराजे, कांधे मूंज जनेऊ। जय हनुमान जय हनुमान जय हनुमान जय हनुमान जय।
जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी। कंचन बरन विराज सुबेसा, कानन कुंडल कुंचित केसा। हाथ वज्र और ध्वजा विराजे, कांधे मूंज जनेऊ। जय हनुमान, जय हनुमान, जय हनुमान, जय हनुमान।